ಮಹಿಳೆ ಇಂದಿಗೂ ಸಹ ದೌರ್ಜನ್ಯಕ್ಕೆ ಒಳಗಾಗುತ್ತಿದ್ದಾಳೆ. ನೂರ್ಜಹಾನ್ ಕಿಲ್ಲೇದಾರ್. ಇಂಡಿಪೆಂಡೆನ್ಸ್ sangram ನ್ಯೂಸ್ಗೆ ಸ್ವಾಗತ. ಹಲವಾರು ಶತಮಾನಗಳು ಕಳೆದರೂ ಸಹ ಮಹಿಳೆಯರು ಇಂದಿಗೂ ಸಹ ನೇಭೀತಿಯಿಂದ ಬದುಕಲು ಸಾಧ್ಯವಾಗುತ್ತಿಲ್ಲ. ಹೆಣ್ಣು ಮಕ್ಕಳಿಗೆ ಭೇದ ಭಾವ ಮಾಡದೆ ಉತ್ತಮವಾದ ಶಿಕ್ಷಣವನ್ನು ಒದಗಿಸುವ ಮೂಲಕ ಮಹಿಳೆಯರಿಗೆ ಜಾಗೃತಿ ಮೂಡಿಸಲು ಸಾಧ್ಯ ಎಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಕಾನೂನು ಸಲಹೆಗಾರರಾದ ನೂರ್ಜಹಾನ್ ಬೇಗಂ ಕಿಲ್ಲೇದಾರ್ ಅವರು ಹೇಳಿದರು. ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಧಾರವಾಡ ಸಮುದಾಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ ಸುಮಿತ್ರಾ ಬಾಬು ಇಳಗೇರ್ ದತ್ತಿ ಅಂಗವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ಉಪನ್ಯಾಸ ಸನ್ಮಾನ ಬಹುಮಾನ ವಿತರಣೆಯ ಕಾರ್ಯಕ್ರಮಕ್ಕೆ ಉಪನ್ಯಾಸಕರಾಗಿ ಆಗಮಿಸಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ದತ್ತಿದಾನಿಗಳಾದ ಸಮುದಾಯ ಅಧ್ಯಕ್ಷರಾದ ಬಿಐ ಇಳಗೇರ್ ಅಭಿಪ್ರಾಯವನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಆಶಾ ಹವಳನ್ನವರ್, ಪ್ರಮೀಳಾ ಜಕ್ಕನ್ನವರ್, ಚೆನ್ನಮ್ಮ ಡೊಳ್ಳಿನ್, ಅನ್ನಪೂರ್ಣ ಮಡಿವಾಳರ್, ಅನನ್ಯ ಹಿರೇಮಠ್ ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜ್ಯೋತಿ ಜಗದೀಶ್ ಇಳಗೇರ್, ಶಿವಾನಂದ್ ಶೆಟ್ಟರ್, ಗಂಗಾಧರ್ ಗಾಡದ್, ಎನ್ಎಂ ಪಾಟೀಲ್, ಈರಣ್ಣ ಐನಾಪುರ್, ಜೋಸೆಫ್ ಮಳ್ಳಾಡಿ ಇನ್ನಿತರರು ಉಪಸ್ಥಿತರಿದ್ದರು. ಭೀಮಸೇನೆ ಕಾಗಿರವರು ಸ್ವಾಗತಿಸಿದರು. ಶಾರದಾ ಕೌದಿ ನಿರೂಪಿಸಿದರು. ಮಹಾಂತೇಶ್ ನರೇಗಲ್ ವಂದಿಸಿದರು.
ಆನಂತರ ಈ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಿದ್ವು ಸಮುದಾಯದಲ್ಲಿ, ಇದು ಏನಾರ ಬರೀ ದತ್ತಿ ಅಂದ್ರೆ ಒಂದು ಸಾಂಕೇತಿಕ ಇದನ್ನ ಆಗಿರಬಾರ್ದು, ಅದರ ಜೊತೆನೇ ಅಂದರೆ ನನ್ನ ಮಿಸ್ಸಸ್ ಯಾವಾಗಲೂ ನನಗೆ ಪ್ರೋತ್ಸಾಹ ಕೊಡ್ತಿದ್ರು. ನಾನು 50 ವರ್ಷದ ರಂಗಭೂಮಿಯಲ್ಲಿದ್ದೇನೆ. ಅವಳು ನಾಟಕ ಇರಲಿ, ಇದು ಇರಲಿ, ಡೆಲ್ಲಿ, ಬಾಂಬೆ, ಅಲ್ಲಿ ಇಲ್ಲೇ ಹೋಗು ಎಲ್ಲ ಕಡೆ ಬರ್ತಾ ಇದ್ಲು ಒಂದು. ಅದ್ರ ಜೊತೆನೇ ಒಳ್ಳೆ ಹಾಡುಗಾರ್ತಿ. ಆ ನಂತರ ಕೆಲವು ನಾಟಕದ ಹಿನ್ನೆಲೆ ಕೂಡ ಹಾಡಿದ್ದಾರೆ. ಅದು ಅಲ್ಲದೆ ಸಾಮಾಜಿಕವಾಗಿ ಎಸ್ಪೆಷಲಿ ಹೆಣ್ಣು ಮಕ್ಕಳ ಬಗ್ಗೆ ಶೋಷಣೆ ಮತ್ತೊಂದು ಇದು ಇವೆಲ್ಲ ಸಾಕಷ್ಟು ಓದ್ತಾ ಇದ್ಲು, ಇದನ್ನೆಲ್ಲ ನೋಡ್ತಾ ಇದ್ಲು. ಇಲ್ಲ, ನೀವು ಹಿಡಿದಾರೆ ಭಾಳ ಕರೆಕ್ಟ್ ಇದೆ, ನಿಜವಾಗಿ ನೀವು ನಿಮ್ಮ ಜೊತೆ ನಾನು ಯಾವಾಗಲೂ ಇದ್ದೇನೆ ಅಂತೇಳಿ ಹುರುಪು ಕೊಡ್ತಕ್ಕಂಥ ಒಂದು ವ್ಯಕ್ತಿ. ಆ ಕಾರಣ ಅವಳ ಹೆಸರಿನಲ್ಲಿ ಇವತ್ತು ಕೇವಲ ಸಾಂಕೇತಿಕ ಇದು ಮಾಡಬಾರ್ದು, ಅಂತಾರಾಷ್ಟ್ರೀಯ ಮಹಿಳೆ ದಿನಾಚರಣೆ ಕುರಿತು ಏನಾದರೂ ಸಾಮಾಜಿಕವಾಗಿ ನಾವು ಸ್ಪಂದಿಸ್ಬೇಕನ್ನೋ ದಿಶೆಯಲ್ಲಿ ಬೇರೆ ಬೇರೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವ್ರನ್ನು ಕೂಡ ನಾವು ನೆನೆಸ್ತಾ ಇದ್ದೇವೆ, ಅವರು ಗೌರವಿಸ್ತಾ ಇದ್ದೇವೆ. ಲಾಸ್ಟ್ ಟೈಮು ಯಾರವರು ಬೀದಿ ವ್ಯಾಪಾರಸ್ಥರು, ಹಮಾಲರು, ಬಾಂಡೆ ತಿಕ್ಕುವವರು, ಅನೇಕ ಕೆಲವು ಸಂಘಟನೆಗಳ ಮುಖ್ಯಸ್ಥರು, ಸಾಧಕರನ್ನೆಲ್ಲ ಕರೆದು ಮಾಡ್ತಾ ಇದ್ದೇವೆ. ಸೊ ಈ ರೀತಿಯಿಂದ ಒಂದು ಮಾಡ್ತಾ ಮಾಡ್ತಾ ಈಗ ವೈದ್ಯಕೀಯಲ್ಲಿ ಒಂದು ಸ್ವಲ್ಪ ಸೋಷಿಯಲ್ ಅವೇರ್ನೆಸ್ಸು ಮತ್ತೊಂದೆಲ್ಲ ಮಾಡ್ತಕ್ಕಂಥ ಆಶೆ ಅವಳಣ್ಣವರಾಗಲಿ, ಅದರಂತೆ ಶಿಕ್ಷಕಿಯಾಗಿ ನಮ್ಮ ಪರಿಮಳ ಜೋಶಿ ಜಕ್ಕಣ್ಣವರು, ಇಡೀ ಶಿಕ್ಷಕರಾಗಿ ಅವ್ರು ಮಾಡ್ತಕ್ಕಂಥ ಕೆಲಸ ಏನಿದೆ ನೆನೆಸ್ತಕ್ಕಂಥದ್ದು ಅಂಥವ್ರನ್ನ. ಆಮೇಲೆ ಚೆನ್ನಮ್ಮ ಡೋಳಿನು ಇಡೀ ಬಿಸಿ ಊಟ ಆ ಕಾರ್ಯಕ್ರಮ ಇಡೀ ಜಿಲ್ಲೆಯ ಮುಖಂಡರಾಗಿ ರಾಜ್ಯದಲ್ಲಿ ಇದೀಗ ಮುಖ್ಯ ಸರ್ಕಾರ ಜೊತೆ ಸ್ಟ್ರೈಕ್ ಮಾಡಿ ಎಲ್ಲ ಮಾಡಿ 8-8 ದಿವಸ ಎಲ್ಲ ಕೂತು ಆ ದಿಶೆಯಲ್ಲಿ ಒಳ್ಳೆ ಕೆಲಸ ಮಾಡುವಂಥ ಚೆನ್ನಮ್ಮ ಡೋಳಿನ. ಆಮೇಲೆ ಇಡೀ ರಂಗಭೂಮಿಯಲ್ಲಿ ಸುಮಾರು ನಮ್ಮಲ್ಲಿ 20-25 ವರ್ಷ ಕೆಲಸ ಮಾಡಿದಂಥ ಅನ್ನಪೂರ್ಣ ಮಡಿವಾಳರೇ. ಆಮೇಲೆ ಭಾಳ ಸಂತೋಷ ಅಂದ್ರೆ ಇಡೀ ಇವತ್ತು ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬೆಳೆದಂಥ ಒಂದು ಹುಡುಗಿ ಮಲಕಂಬ ನಮ್ಮ ಹಿರೇಮಠದವ್ರ ಮಗಳು. ಸೊ ಇಂಥವೆಲ್ಲ ಗುರುತಿಸಬೇಕಾಗಿದೆ. ಅವಳು ಅದ್ಭುತವಾದಂಥ ಒಂದು ಸಾಧನೆ ಮಾಡಿದ್ದಾರೆ ಮಲಕಂಬ ಇದರಲ್ಲಿ. ಸೊ ಅಂಥವ್ರು ಕೂಡ ಇವ್ರನ್ನೆಲ್ಲನೂ ಸನ್ಮಾನ ಮಾಡ್ತಕ್ಕಂಥ ಒಂದು ಕೆಲಸ ನಾವು ಹಮ್ಮಿಕೊಂಡಿದ್ದೆವು. ಆ ದಿಶೆಯಲ್ಲಿ ಇವತ್ತು ಬಂದಂಥ ಎಲ್ಲ ಜನ, ಇವತ್ತು ನಮ್ಮ ಪರಿವಾರ ಅಷ್ಟೇ ಅಲ್ಲ, ಸಮುದಾಯದ ಗೆಳೆಯರು, ಹಿತೈಷಿಗಳು, ಸಾಹಿತಿಗಳು, ಆಮೇಲೆ ಕಲಾವಿದರು ಇವತ್ತೆಲ್ಲ ಸೇರಿದ್ರಿ. ಅಷ್ಟೇ ಉದ್ದೇಶ ಇಷ್ಟೇ. ಈ ಒಂದು ನೆಪ ನಮ್ಮ ಮಿಸ್ಸಸ್ ನೆಪ, ಆದರೆ ಇವತ್ತು ಸಮಾಜದಲ್ಲಿ ಏನು ನಡೀತಾ ಇದೆ, ಏನು ನಮ್ಮ ಉದ್ದೇಶ ಏನಿದೆ, ಸಮುದಾಯ ಕಲೆಗಾಗಿ ಕಲೆಯಲ್ಲ ಬದುಕಿಗೆ ಕಲೆ ಎಂಬ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಅದು ರಂಗನಾಟಕ ಇರಲಿ, ಬೀದಿ ನಾಟಕ ಇರಲಿ, ವಿಚಾರ ದೈವಗೋಷ್ಠಿ ಇರಲಿ, ಯಾವುದೇ ಇರಲಿ, ಇವೆಲ್ಲವೂ ಕೂಡ ಜನರಿಗೆ ಮುಟ್ಬೇಕನ್ನೋ ದಿಶೆಯಲ್ಲೇ ನಮ್ಮ ಉದ್ದೇಶ. ಅದಕ್ಕೆ ಕಲೆಗೆಲ್ಲ ಕಲೆ ಅಲ್ಲ, ಬದುಕಿಗೆ ಕಲೆ. ನಾವು ಮೋಜು ಮಜಾ ಮಾಡಿ ಡಿಸ್ಕೋ ಡಿಸ್ಕೋ ಮಾಡಿ ಹೆಂಗೆ ನಿಮ್ಮನ್ನು ಮನೋರಂಜನೆ ಮಾಡಿ ಕಳಿಸೋದಿಲ್ಲ. ಅದ್ರ ಜೊತೆ ಒಂದು ಸಂದೇಶ ಇರ್ತದೆ. ಯಾವುದೇ ನಾಟಕ ಇರಲಿ, ಯಾವುದೇ ಇದು ಇರಲಿ, ಸಂದೇಶ ಕೊಡ್ತಕ್ಕಂಥ ರೀತಿಯಲ್ಲಿ ನಾವು ಮಾಡ್ತಾ ಇರ್ತೀವಿ. ಆ ಕಾರಣ ಈ ಸಂದರ್ಭದಲ್ಲಿ ಭಾಳ ಅಪರೂಪದ ಅತಿಥಿಗಳು ಸಿಕ್ಕಾರೆ. ಅದು ಅಲ್ಲದೆ ಉದ್ದೇಶ ಕೂಡ ಇವೆಲ್ಲವುಗಳು ಇವೆ. ಈ ದಿಶೆಯಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಬಹಳ ಮುಖ್ಯ. ಅದ್ರ ಬಗ್ಗೆ ಮಾತಾಡೋರಿದ್ದಾರೆ. ಆದರೆ ಇವತ್ತು ಇಡೀ ಮಹಿಳೆಯರು ಭಾರತದಲ್ಲೇ ಅರ್ಧಕ್ಕಿಂತ ಹೆಚ್ಚು ಇದ್ದಾರೆ. ಅರ್ಧಕ್ಕೆ ಪುರುಷರು ಅರ್ಧ, ಇನ್ನೂ ಹೆಚ್ಚಂದ್ರೂ ಅಡ್ಡಿಲ್ಲ ಮಹಿಳೆಯರು. ಅದು ಪ್ರಪಂಚದಲ್ಲಿ ಇವತ್ತು ನಿಜವಾಗಿ ಮಹಿಳೆಯರ ಸಂಖ್ಯೆ ಎಲ್ಲ ಹೆಚ್ಚಿದೆ. ಅದು ಅಲ್ಲದೆ ಪ್ರಪಂಚದಲ್ಲೇ ನಾವು ವಿಚಾರ ಮಾಡಿದಾಗ ಅವರ ಶೋಷಣೆ, ಅತ್ಯಾಚಾರ, ಅನ್ಯಾಯ ಇವೆಲ್ಲ ನೋಡಿದ್ರೆ ದೊಡ್ಡ ಪ್ರಮಾಣದಲ್ಲಿ ಮಹಿಳೆಯರು ಮುಂದೆ ಬರಬೇಕು, ಸಬಲರಾಗಬೇಕಾಗಿತ್ತು, ಇನ್ನೂ ಅಬಲ ಹಾಗೇ ಇದ್ದಾರೆ. ಆ ಕಾರಣ ಆ ದಿಶೆಯಲ್ಲಿ ನಾವು ಏನು ಚಿಂತನೆ ಮಾಡಬೇಕು, ಯಾವ ರೀತಿ ಇದನ್ನೆಲ್ಲ ಮಾಡಬೇಕು ಅನ್ನೋದು ಬಹಳ ಮುಖ್ಯ. ಇದರ ಭಾಗವಾಗಿಯೇ ನಾವು ಇವತ್ತೊಂದು ಪ್ರಬಂಧ ಸ್ಪರ್ಧೆ ಇಟ್ಟಿದ್ವಿ ಮಕ್ಕಳಿಗೆ. ಒಂದು ಮಹಿಳೆ ಮತ್ತು ಬಹುತ್ವ, ಭಾರತ ಬಹುತ್ವ. ಇವತ್ತು ಆ ದಿಶೆಯಲ್ಲಿ ಭಾಳ ಮಕ್ಕಳೆಲ್ಲ ಬರೆದಿದ್ದಾರೆ. ಅದರ ರಿಸಲ್ಟ್ ಎಲ್ಲ ಹೇಳ್ತೀವಿ. ಅಂದರೆ ಇಂಥ ಕಾರ್ಯಕ್ರಮಗಳು ನಾವು ನಿರಂತರವಾಗಿ ಸಮುದಾಯ ಮಾಡ್ತಾ ಇದೆ. ಆ ಕಾರಣ ಆ ದಿಶೆಯಲ್ಲಿ ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಮತ್ತು ಈ ಉದ್ದೇಶನ ಇಟ್ಕೊಂಡು ನಾವೆಲ್ಲ ಮಾಡ್ತಾ ಇದ್ವಿ. ಇದಕ್ಕೆ ಪ್ರೋತ್ಸಾಹಕರಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಈ ಎಲ್ಲ ಸಂಘಟನೆಗಳು ನಮ್ಮ ಹಿಂದಿವೆ. ಆ ಕಾರಣ ಅವ್ರಿಗೆಲ್ಲರಿಗೂ ನೆನೆಸ್ಕೊಳ್ತಾ, ನಿಮಗೂ ನೆನೆಸ್ಕೊಳ್ತಾ ನನ್ನ ಒಂದು ಪ್ರಾಸ್ತಾವಿಕವಾಗಿ ಎರಡು ಮಾತನಾಡಿದ್ದೇನೆ. ಸೊ ಅದಕ್ಕೆ ತಮಗೆ ಮತ್ತೊಮ್ಮೆ ವಂದನೆ ಸಲ್ಲಿಸ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ.
ಯಾಕಂದ್ರೆ ಮಹಿಳೆಯರು ಅಂದಾಗ ಇವ್ರಿಗೆ ಸೌಲಭ್ಯಗಳಿಂದ ವಂಚಿತರಿದ್ರು. ಇವ್ರಿಗೆ ಏನೇ ಕೇಳ್ಬೇಕಂದ್ರೆ ಹೋರಾಟನೇ ಮಾಡ್ಬೇಕಾಗಿತ್ತು ಇವ್ರಿಗೆ ಎಲ್ಲ ಕಡೆಗಳಲ್ಲಿ. ಆದ್ರೆ ಪರಿಸ್ಥಿತಿ ಈಗ ಆ ತರ ಇಲ್ಲ. ಮಹಿಳೆ ಎಲ್ಲಾ ಕ್ಷೇತ್ರದಲ್ಲಿನೂ ಸಹಿತ ಮುಂದಿದ್ದಾರೆ. ಯುದ್ಧ ವಿಮಾನಗಳನ್ನ ನಡೆಸೋದ್ರಿಂದ ಹಿಡಿದು ಮನೆ ಕೆಲಸ ಆಗಿರ್ಬೋದು, ಎರಡು ಕಡೆನೂ ಬಹಳಷ್ಟು ಪೇಷನ್ಸ್ ಇಂದ ಕೆಲಸ ಮಾಡ್ತಾರೆ. ತಾಳ್ಮೆ ಇದೆ ಅಂದ್ರೆ ಅದು ಮಹಿಳೆಗೆ. ನಾವು ಬೆಳಗಿಂದನೂ ಇದನ್ನೇ ಹೇಳ್ತಾ ಇದ್ದೀವಿ, ಮಹಿಳೆಗೆ ತಾಳ್ಮೆ ಇದ್ದಿದ್ದಕ್ಕೇನೆ. ಬರೀ ಇವತ್ತಿನ ದಿನ ಮಾತ್ರ ಮಹಿಳಾ ದಿನಾಚರಣೆ ಅಲ್ಲ, ಪ್ರತಿದಿನ ಮಹಿಳೆಯದೇ ದಿನಾಚರಣೆ ಇರುತ್ತೆ. ಯಾಕಂದ್ರೆ ಅಂತ ಒಂದು ಎರಡು ಹೊರಗಡೆ ಮತ್ತೆ ಮನೆ ಒಳಗಡೆ ಕೆಲಸ ಮಾಡ್ತಾ ಅಂದ್ರೆ ಆ ಒಂದು ತಾಳ್ಮೆ ದೇವರು ಮಹಿಳೆಗೆ ಕೊಟ್ಟಾನಂತ ಹೇಳ್ಬೇಕು. ಒಂದು ವಿಶೇಷವಾದ ಒಂದು ದೇವರ ಕೊಡುಗೆ ಮಹಿಳೆಯರು. ನಾವು ಬಹಳಷ್ಟು ಪ್ರೌಡ್ ಫೀಲ್ ಮಾಡ್ತೀವಿ. ಯಾಕಂದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಅಂತ ನೋಡಿದಾಗ ಸುಸಂಸ್ಕೃತವಾದ ದೇಶ. ಇಲ್ಲಿ ಮಹಿಳೆಯರು ಸಹಿತ ತಮ್ಮ ಅನೇಕ ಕೊಡುಗೆಗಳನ್ನು ಮಾಡಿದ್ದಾರೆ. ಈ ಅಂತಾರಾಷ್ಟ್ರೀಯ ದಿನಾಚರಣೆ ದಿನದಂದು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರನ್ನ ನಾವು ಗೌರವಿಸುವುದ್ರ ಜೊತೆಗೆ ಅವ್ರನ್ನ ಸ್ಮರಿಸುವ ದಿನನೂ ಆಗಿದೆ. ಈ ಒಂದು ದತ್ತಿ ಕಾರ್ಯಕ್ರಮ ನಾವೆಲ್ಲ ಕೇಳ್ತಿದ್ವಿ, ರಾಜ ಮಹಾರಾಜರೆಲ್ಲ ದತ್ತಿ ಕೊಡುಗೆಗಳನ್ನ ಕೊಡ್ತಿದ್ರು. ಈ ದತ್ತಿ ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಹೋಗುತ್ತೆ. ಈ ತರ ಮಾಡೋದ್ರಿಂದ ಸಮುದಾಯದವರು ಅಥವಾ ಬೇರೆ ಯಾರನ್ನ ಆಗಿರ್ಬೋದು, ದತ್ತಿ ದಾನಿಗಳವರೆಲ್ಲ ಯಾವ ರೀತಿಯಾದಂತ ತಮ್ಮ ಕುಟುಂಬದಿಂದ ಬಂದಂತವ್ರು, ಅವರ ಹಿನ್ನೆಲೆ ಏನು, ಸಮಾಜಕ್ಕೆ ಏನೆಲ್ಲ ಕೊಡುಗೆಗಳನ್ನು ಅವ್ರು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಸಹಿತ ನಾವು ಚೆನ್ನಾಗಿ ತಿಳ್ಕೊಳಕ್ಕಾಗುತ್ತೆ. ಈ ರೀತಿ ಸಮಾಜದಲ್ಲಿರೋರು ಸಹಿತ ತಮ್ಮ ಕೈಲಿಂದ ಆದಷ್ಟು, ಎಲ್ಲರೂ ದತ್ತಿದಾನಿಗಳು ಆಗ್ಬೇಕಂತ ಏನಿಲ್ಲ, ಒಂದು ಅಳಿಲು ಸೇವೆಯನ್ನ ಮಾಡೋದರ ಮುಖಾಂತರ ಸಮಾಜದಲ್ಲಿರುವ ಸಮಸ್ಯೆಗಳಂತ ನೋಡಿದಾಗ, ಈಗ ನಾವು ಬರ್ನಿಂಗ್ ಇಶ್ಯೂಸ್ ಅಂತ ನೋಡಿದಾಗ ಚೈಲ್ಡ್ ಮ್ಯಾರೇಜ್ ಆಗಿರ್ಬೋದು, ಪೋಕ್ಸೋ ಆಗಿರ್ಬೋದು, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯಗಳನ್ನ ನಾನು ನೋಡಿದಾಗ, ಯಾಕಂದ್ರೆ ನಾನು ಇಲಾಖೆಯಲ್ಲಿ ಕಳೆದ 10 ವರ್ಷಗಳಿಂದ ನಾನು ಲೀಗಲ್ ಕಮ್ ಪ್ರೊಬೇಷನ್ ಆಫೀಸರ್ ಅಂತ ವರ್ಕ್ ಮಾಡ್ತಾ ಇದ್ದೇನೆ. ಜೊತೆಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಕಳೆದ 10 ವರ್ಷಗಳಿಂದ ನಾನು ಪ್ಯಾನಲ್ ಅಡ್ವೊಕೇಟ್ ಅಂತ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ಸರ್ ಸಿದ್ದಪ್ಪ ಕಂಬಳಿ ಲಾ ಕಾಲೇಜಿನಲ್ಲಿ ನಾನು ಸಹಿತ ಗೆಸ್ಟ್ ಫ್ಯಾಕಲ್ಟಿ ಆಗಿನೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಾನು ಇದನ್ನೆಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಒಬ್ಬ ಮಹಿಳೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತರದೆ, ಒಬ್ಬ ಮಹಿಳೆ ಸುಶಿಕ್ಷಿತಳಾದಾಗ ಮಾತ್ರ ನಾವು ಒಳ್ಳೆಯ ಸುಶಿಕ್ಷಿತ ದೇಶವನ್ನ ನೋಡಕ, ನಮ್ಮ ಭವಿಷ್ಯದ ಮಕ್ಕಳನ್ನು ನಾವು ನೋಡ್ತೀವಂತ ನಾವು ಹೇಳ್ಬೋದು. ಯಾಕಂದ್ರೆ ಸುಶಿಕ್ಷಿತ ಮಹಿಳೆ ಅಂದಾಗ ಅವಳು ಮಕ್ಕಳ ಶಿಕ್ಷಣದ ಕಡೆಗೂ ಗಮನ ಕೊಡ್ತಾಳೆ, ಗಂಡನ ಕಡೆಗೂ ಗಮನ ಕೊಡ್ತಾಳೆ. ಒಬ್ಬ ಮಹಿಳೆ ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ, ಸೊಸೆಯಾಗಿ, ಗೆಳತಿಯಾಗಿ ಎಲ್ಲಾ ರಂಗದಲ್ಲಿನೂ ಬಹಳಷ್ಟು ಸಮರ್ಥವಾಗಿ ಒಂದು ಕೆಲಸ ಮಾಡ್ತಾಳೆ ಅಂದ್ರೆ ಅದು ಮಹಿಳೆನ ಅಂತ ಹೇಳ್ತೇನೆ. ಇಲ್ಲಿ ಎಲ್ಲರೂ ಪುರುಷರು ಇದ್ದಾರೆ, ಆ ಮಹಿಳೆಯರು ಸಪೋರ್ಟ್ ಮಾಡಿದವ್ರು ತಾವುಗಳೆಲ್ಲ. ಇಲ್ಲದೆ ಹೋದ್ರೆ ಈಗ ನೋಡಿ, ನನ್ನ ಮನೆಯವ್ರನ್ನ ಸಪೋರ್ಟ್ ಮಾಡಲ್ಲ ಅಂತ ನಾನು ಇವತ್ತು ಇಲ್ಲಿ ಬರ್ತಿರ್ಲಿಲ್ಲ.
ನಾನು ಮದುವೆ ಆದ್ಮೇಲೆ ಓದ್ಕೊಂಡಿದ್ದೆ, ಯಾಕಂದ್ರೆ ನಾನು ಲಾ ಮಾಡ್ಬೇಕಂತಿತ್ತು ನನಗೆ. ನಾನು ಮೊದಲು ಎಲೆಕ್ಟ್ರಾನಿಕ್ಸ್ ಡಿಪ್ಲೊಮಾ ಮಾಡಿದ್ದೆ. ಮೂಲತಃ ಬಾಗಲಕೋಟ್ನಂದ್ರೆ ನಮ್ಮ ತಂದೆಯವರು ಸಹಿತ ಟೀಚರ್. ನಾವು 4 ಜನ ಹೆಣ್ಮಕ್ಳು, ಅಪ್ಪನ ಎಲ್ಲರಿಗೂ ಒಳ್ಳೆ ಎಜುಕೇಶನ್ ಕೊಟ್ಟಿದ್ದಾರೆ, ಎಲ್ಲ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ. ಅಣ್ಣ ಚೀಫ್ ಇಂಜಿನಿಯರ್. ನಾನು ಇಲ್ಲಿ ಬಂದ್ಮೇಲೆ BA ಮಾಡಿದೆ, MA ಮಾಡಿದೆ ಪೊಲಿಟಿಕಲ್ ಸೈನ್ಸ್ ಅಲ್ಲಿ, LLB ಮಾಡಿ, LLM ಮಾಡಿದೆ ಲೇಬರ್ ಲಾ ಸ್ಪೆಷಲೈಸೇಷನ್ ಅಲ್ಲಿ, ಜೊತೆಗೆ PGDC human rights ಅಲ್ಲಿ ಮಾಡಿದೆ. ಯಾಕಂದ್ರೆ ಶಿಕ್ಷಣದಿಂದ ಮಾತ್ರ ಒಬ್ಬ ಮಹಿಳೆ, ಬರೀ ಮಹಿಳೆ ಅಲ್ಲ, ಒಬ್ಬ ವ್ಯಕ್ತಿ ಬದಲಾವಣೆ ಆಗ್ಬೇಕಂದ್ರೆ ಶಿಕ್ಷಣ ಬೇಕು. ಹಾಗಾದಾಗ ಮಹಿಳೆ ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ತಾರತಮ್ಯ ಮಾಡ್ಲಾರ್ದಾನೆ, ಇವ್ರೇನ್ ಬಿಡಪ್ಪ ಮದುವೆ ಮಾಡ್ಕೊಟ್ಬಿಟ್ರೆ ಹೋಗ್ಬಿಡ್ತಾರೆ, ಇವ್ರಿಗೆ ಯಾಕೆ ನಾವು ಓದಿಸ್ಬೇಕಂತಲ್ಲ. ಎಲ್ಲ ಮಕ್ಕಳನ್ನ ನಮ್ಮ ಜಸ್ಟಿಸ್ ಶಿವರಾಜ್ ಪಾಟೀಲ್ ಅವ್ರು ಹೇಳ್ತಾರೆ, ಮಕ್ಕಳಿಗಾಗಿ ಆಸ್ತಿ ಮಾಡ್ಬೇಡ್ರಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ರಿ ಅಂತ. ಎಷ್ಟೊಂದು ಅರ್ಥಪೂರ್ಣವಾದದ್ದು ಅಂತ ಹೇಳ್ತೇವೆ. ಯಾಕಂದ್ರೆ ಎಲ್ಲೇ ವಿದ್ವಾಂಸರು ಇದ್ದವ್ರು ಎಲ್ಲೆಡೆ ಗೌರವಿಸಲ್ಪಡ್ತಾರಂತ ನಾವು ಹೇಳ್ತೇವೆ. ಯಾಕಂದ್ರೆ ಒಂದು ಊರಿನ ಗೌಡ ಅವರಲ್ಲಿ ಮಾತ್ರ ಸನ್ಮಾನಿತಗೊಳ್ಬೋದು, ವಿದ್ವಾಂಸರಿದ್ರೆ ಎಲ್ಲೆಡೆ ಅವರನ್ನ ಗುರುತಿಸ್ತಾರೆ ಮತ್ತೆ ಅವರನ್ನ ಗೌರವಿಸ್ತಾರೆ. ಈಗ ನಾವು ಚೈಲ್ಡ್ ಮ್ಯಾರೇಜ್ ಅಂತ ನೋಡಿದಾಗ ಬರೀ ಹಳ್ಳಿಗಳಲ್ಲಿ ಮಾತ್ರ ಅಲ್ಲ, ಸಿಟಿಗಳಲ್ಲೂ ಸಹಿತ ಬಾಲ್ಯ ವಿವಾಹಗಳು ನಡೀತಾ ಇದೆ. ಈ ಬಾಲ್ಯ ವಿವಾಹಗಳಿಂದ ಲೈಂಗಿಕ ದೌರ್ಜನ್ಯಕ್ಕೆ ನಿರಂತರವಾಗಿ ಮಕ್ಕಳು ಒಳಗಾಗ್ತಾ ಇದ್ದಾರೆ. ಇಷ್ಟೆಲ್ಲ ಆದಾಗೂ ಸಹಿತ ನನ್ ಬಹಳಷ್ಟು ಬೇಸರದ ಸಂಗತಿ ಅಂದಾಗ, ಇಲ್ಲಿ ಹತ್ತಿರದ ಮನ್ಸೂರಲ್ಲಿ ಅವರು ನಮ್ಮ ಕರ್ನಾಟಕ ಯೂನಿವರ್ಸಿಟಿ ಒಂದು ಕಟ್ಟಡ ಕನ್ಸ್ಟ್ರಕ್ಷನ್ ನಡೆಯುವಂತ ಸಮಯದಲ್ಲಿ ಅಲ್ಲಿ ಜನ ನಡ್ಕೊಂಡು ಬರ್ತಿದ್ರು ಅಂತ ಹೇಳ್ತಾರೆ. 3-4 ಕಿಲೋಮೀಟರ್, ಬಹಳಷ್ಟು ದೂರ ಇಲ್ಲ ಆ ಊರು. ಇಷ್ಟೆಲ್ಲಾ ಜಾಗೃತಿ ಕಾರ್ಯಕ್ರಮಗಳು ಮಾಡಿದಾಗೂ ಸಹಿತ ಅಲ್ಲಿಯ ಜನ ಪ್ರತಿ ವರ್ಷ ಚೈಲ್ಡ್ ಮ್ಯಾರೇಜ್ ಮಾಡ್ತಾನೆ ಇರ್ತಾರೆ. ಒಂದು ಟೈಮ್ ಅಂತೂ ನಮ್ಮ ಕಲೀಗ್ಗೆ ಮತ್ತೆ ಒಬ್ರು ಅಂಗನವಾಡಿ ಸೂಪರ್ವೈಸರ್ಗೆ, ನಮ್ಮ ಇನ್ನೊಬ್ರು ಸಮಾಜ ಕಾರ್ಯಕರ್ತರು ಲಾಕ್ ಮಾಡ್ಬಿಟ್ಟಿದ್ರು ನೈಟ್ 9:30 ಗಂಟೆವರೆಗೆ. ಅವಾಗ ಅವ್ರು ನಂಗೆ ಕಾಲ್ ಮಾಡಿದ್ರೆ, ಏನ್ ಈ ತರ ಲಾಕ್ ಮಾಡ್ಬಿಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಾನು ನೆನಪಾಡ್ತೀನಿ, ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳಾಗಿರುವಂತಹ ಚಿದಂಬರ ಸಾಹೇಬ್ರಿದ್ರು. ತಕ್ಷಣ ಅವ್ರಿಗೆ ಹೇಳಿದ ಕೂಡಲೇ ಸಬರ್ಬನ್ ಇಂದ ಒಂದು ಪೊಲೀಸ್ ವ್ಯಾನ್ ಅನ್ನು ಕಳಿಸಿ, ಒಬ್ರು WPC ಹೋದ್ರು, ಒಬ್ರು PSI ಹೋದ್ರು. ಹೋಗಿದ ತಕ್ಷಣ ಸ್ಟಾಪ್ ಮಾಡಿ ಅವ್ರನ್ನ ಬಿಡುಗಡೆ ಮಾಡಿದ್ರು. ಆ ಸಂದರ್ಭದಲ್ಲಿ ಏನಾದ್ರೂ ಆಗುವ ಸಾಧ್ಯತೆ ಇರುತ್ತೆ. ರೀಸೆಂಟ್ 2 ದಿನಗಳ ಹಿಂದೆ ಒಂದು ಮಗು ಎಂಗೇಜ್ಮೆಂಟ್ ಮಾಡ್ತಾ ಇದೆ ಅಂತ ಮನೆ ಬಿಟ್ಟು ಬಂದ್ಬಿಡ್ತು ಮಧ್ಯರಾತ್ರಿ 12:30 ಗಂಟೆ. ಅಂತ ಟೈಮಲ್ಲಿ ಯಾರೆಲ್ಲ ರೆಸ್ಕ್ಯೂ ಮಾಡ್ತಾರೆ? ಅವಾಗ ಇಲಾಖೆ ಇರುತ್ತೆ 1098 1098 ಅಂತ ನಾವೇನ್ ಹೇಳ್ತೀವಿ, ಚೈಲ್ಡ್ ಹೆಲ್ಪ್ಲೈನ್ ನಂಬರ್. ಆ ನಂಬರು ಸಹಿತ ಮಕ್ಕಳಿಗೆ ಗೊತ್ತಿರ್ಬೇಕು. ಈ ರೀತಿ ಸಮಸ್ಯೆ ಆದಾಗ ತಕ್ಷಣಕ್ಕೆ ಇಲಾಖೆ ಸಹಿತ 24x7 ಕೆಲಸ ಮಾಡುತ್ತೆ. ಈ ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಆಗಿರ್ಬೋದು, ಮತ್ತೆ ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡುವುದರಲ್ಲಿ ಮಕ್ಕಳ ಕಲ್ಯಾಣ ಸಮಿತಿಯನ್ನು ತಮ್ಗೆ ಗೊತ್ತಿರ್ಬೋದು, ಅದು ಒಂದು ಅರೆ ಲೈಂಗಿಕ ವ್ಯವಸ್ಥೆ ಆಗಿದ್ದು, ಅಲ್ಲಿನೂ ಸಹಿತ ಮಕ್ಕಳ ಪುನರ್ವಸತಿಗೊಳಿಸುವ ನಿಟ್ಟಿನಲ್ಲಿ ನಾವು ಎರಡು ತೆರನಾದ ಮಕ್ಕಳನ್ನು ನೋಡ್ತೀವಿ. ಒಂದು ಸಂಕಷ್ಟ ಪರಿಸ್ಥಿತಿ ಒಳಪಟ್ಟಂತ ಮಕ್ಕಳು, ಇನ್ನೊಂದು ಕಾನೂನು ಸಂಕಷ್ಟಕ್ಕೊಳಪಟ್ಟಂತ ಮಕ್ಕಳು ಅಂತ ನಾವು ನೋಡ್ತೇವೆ.
ಅಂದ್ರೆ ಇಂಥ ಒಂದು ಎಡಪಂಥಿ ಚಳವಳಿಗ ಯಾರು ಕೆಲವು ಬರ್ತಾರೋ, ಕೆಲವು ಬರ್ಲಿಕ್ಕಿಲ್ಲ. ಒಂದು 10 ಮಂದಿ ಆಗಲಿ, 20 ಮಂದಿ ಆಗಲಿ, ಹುಬ್ಬಳ್ಳಿಯ ಒಂದು ಚೆನ್ನಮ್ಮ ಸರ್ಕಲ್ ಇರ್ಬೋದು, ಆಮೇಲೆ ಜುಬ್ಲಿ ಸರ್ಕಲ್ ಇರ್ಬೋದು, ಎಲ್ಲೇ ಆಗಲಿ ಒಟ್ಟು ಅಲ್ಲಿ ಹೋಗಿ ಒಂದು ಏನು ಸರ್ಕಾರದ ಒಂದು ಅನ್ಯಾಯವಾದಾಗಲಿ ಅಥವಾ ಏನೋ ನಮಗೆ ಯಾವುದೋ ಮಹಿಳೆಗೆ ತೊಂದರೆ ಆದಾಗ ಒಂದು ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಶಕ್ತಿ ನಮ್ಮ ಈಳಿಗೇರರು ಮತ್ತು ಅವರೆಲ್ಲ ಒಂದು ಸಂಗಾತಿಯಲ್ಲಿ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಟ್ಟಿನಲ್ಲಿ ಇವತ್ತೇನು ಭಾಳ ಮೇಡಮ್ ಅವರು ನೂರ್ಜಹಾನ್ ಮೇಡಮ್ ಭಾಳ ಚೆನ್ನಾಗಿ ಅವರು ಲೀಗಲ್ ಅಡ್ವೈಸರು, ಆ ಜಿಲ್ಲಾ ಏನೋ ಒಂದು ಮಕ್ಕಳಿಗೆ ಒಂದು ಕಾನೂನು ಒಂದು ಸೇವೆಯನ್ನು ಒಂದು ಸಲಹೆಯನ್ನು ಕೊಡ್ತಕ್ಕಂಥದ್ದು ನಿಜಕ್ಕೂ ನಾವು ಶಿವಾಂಶ ಶೆಟ್ಟರು ಮಾತಾಡ್ತಿದ್ವಿ, ಒಳ್ಳೆಯ ಉಪನ್ಯಾಸಕನ್ನು ಕರೆಸಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ಭಾಳ ಮೇಡಮ್ ಇವಾಗ ಒಂದು very justice to this topic ಎಂಬುದು ಒಳ್ಳೆಯ ರೀತಿಯ ಒಂದು ನ್ಯಾಯವನ್ನು ಒದಗಿಸಿಕೊಟ್ರಿ. ಮತ್ತೇನೋ ಒಂದು 5 ಜನ ಮಹಿಳೆಯರನ್ನು ಇವೆಲ್ಲ ಸನ್ಮಾನವನ್ನು ಮಾಡಿದರೆ 5 ಜನ ತಮ್ಮದೇ ಆದಂಥ ಒಂದು ಸ್ಥಾನಮಾನ ಪಡ್ಕೊಳ್ತಾರೆ. ಅದರಲ್ಲಿ ಒಂದು ನಮ್ಮ ಸಂಬೈ ಹಿರೇಮಠದ ಮಗಳು ಅನನ್ಯ ಹಿರೇಮಠ ನ್ಯಾಷನಲ್ ಲೆವೆಲ್ದಲ್ಲಿ ಒಂದು ಏನು ಪದಕವನ್ನು ಪಡ್ಕೊಂಡು ಬಂದಿದ್ದಾಳೆ. ಹೀಗಾಗಿ ಅವ್ರ ಮನೆಗೆ ಮೊನ್ನೆ ಸತಕ ಹೋಗಿದ್ದಾರೆ, ಹರ್ಲಾಪುರಕ್ಕೆಲ್ಲ ಹೋಗಿದ್ದಾರೆ. ಮಲ್ಲಕಂಬದ ಭಾಳ ಪಾಪ್ಯುಲರ್ ಸಂಬೈ ಹಿರೇಮಠ ಒಂದು ಹರ್ಲಾಪುರ ಗ್ರಾಮ ಕುಂದಗೋಳ ತಾಲೂಕಲ್ಲಿ ಇದ್ಕೊಂಡು ಭಾಳಷ್ಟು ಜನರಿಗೆ ಒಂದು ಟ್ರೈನಿಂಗನ್ನು ಕೊಟ್ಟು ತನ್ನ ಕುಟುಂಬವನ್ನು ಸದ್ಯಕ್ಕೆ ಅದಕ್ಕೆಲ್ಲ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಒಳ್ಳೆ ಕೆಲಸ ಮಾಡ್ತಾರೆ. ಉಳಿದಂಥ ಎಲ್ಲ ವೈದ್ಯಕೀಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಏನೋ ಒಂದು ರಂಗ ಕ್ಷೇತ್ರ, ನಮ್ಮ ಮಡವಾಳರಾಗಲಿ, ಬಿಸಿ ಊಟದ ಒಬ್ಬ ಡೊಳ್ಳಿನವರಾಗಲಿ, ಈ ರೀತಿ 5 ಜನರ ಏನೋ ಒಂದು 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 ಸನ್ಮಾನ ಮಾಡಿದ್ದು ಭಾಳ ಒಳ್ಳೆಯದಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಶೆಟ್ಟರು ಸರ್ ಹೇಳಿದ ಹಾಗೆ ನಾವೆಲ್ಲ ಒಂದು ಸಮಾಜಮುಖಿಯಾಗಿ ಒಂದು ಹೇಳಿದೆ ಯಾವುದೇ ಹೆಣ್ಮಕ್ಳು ಮತ್ತೊಬ್ಬರಿಗೆ ಮಾತ್ರ ಅದ್ರ ಸದ್ಯಕ್ಕೆ ಒಂದು ಏನೋ ಇದು ಕೆಲವು ಕಡೆ ಮಾಡ್ತಾರಂದ್ರೆ ಮಳೆ ದಿನಾಚರಣೆ ಕೆಲವು ಕಾಲೇಜ್ ಒಳಗೆ ಡ್ಯಾನ್ಸ್ ಮಾಡಿಸೋದು ಅಥವಾ ಇದು ಮಾಡಿ ಇಂಥವು ಆಗ್ತಾವಲ್ಲ. ಆ ನಿಜವಾದಂಥ ಒಂದು ಹಿನ್ನೆಲೆಯಲ್ಲಿ ಯಾರೂ ಇದು ಮಾಡೋದಿಲ್ಲ. ಮೇಡಮ್ ಅವ್ರು ಹೇಳಿದ್ರಲ್ಲ, ಕ್ಲಾರಾ ಅಂತಕ್ಕಂಥ ಹೆಣ್ಮಗಳು ಏನೋ ಒಂದು ಮಹಿಳೆಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಸಮಾನತೆಯ ಒಂದು ಪಡ್ಕೋಬೇಕಂತೇಳಿ ಹೋರಾಟ ಮಾಡಿ ಜಯಶಾಲಿ ಆದಂಥ ಒಂದು ದಿನವನ್ನು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಅದನ್ನು ನಾವು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಂದರಲ್ಲಿ ಇಷ್ಟು ಆದರೂ ಸದ್ಯಕ್ಕೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ತೀವಿ. ಇನ್ನೂ ಸದ್ಯಕ್ಕೆ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಅನ್ಯಾಯ, ಅತ್ಯಾಚಾರ ನಮ್ಮ ಇವರು ಹೇಳ್ತಾ ಇದ್ದಾರೆ ಮೇಡಮ್ ಎಲ್ಲ, ಎಷ್ಟೋ ತಂದೆ ಮಗಳ ಮೇಲೆ ಮಾಡೋದು, ಸಹೋದರ ತಂಗಿ ಮೇಲೆ ಮಾಡೋದು, ಸೊಸೆ ಮೇಲೆ ಮಾಡೋದು, ಸಣ್ಣ ಮಕ್ಕಳ ಮೇಲೆ, ಇದೆಲ್ಲ ಯಾವ ಒಂದು ಏನಂತಾರೆ ಅಮಾನುಷವಾಗಿ ಪ್ರಾಣಿಗಳಿಗಿಂತ ಕೀಳಾಗಿ ಒಂದು ಮಹಿಳೆ ನೋಡ್ತಕ್ಕಂಥದ್ದು ನಿಜಕ್ಕೂ ನಮಗೆ ನೋವನಿಸ್ತದೆ. ನಾವೆಲ್ಲ ಮಹಿಳೆಯರು ಯಾವ ರೀತಿಯಾಗಿ ನೋಡ್ಬೇಕು, ಒಬ್ಬ ತಾಯಿಯಾಗಿ, ಮಗಳಾಗಿ, ತಂಗಿಯಾಗಿ ನೋಡ್ಬೇಕು ಅಂದಾಗ ಮಾತ್ರ ಸಮಾಜದಲ್ಲಿ ಯಾವುದೇ ರೀತಿ ಹೊಡೆದಾಟ ಬಡದಾಟ ಆಗಲಿಕ್ಕೆ ಸಾಧ್ಯವಲ್ಲ. ಆ ಒಂದು ಭಾವನೆ ಬರ್ಬೇಕಾದ್ರೆ ಇಂಥ ಒಂದು ಸಮಾಜಮುಖಿಯಾದಂಥ ಕಾರ್ಯ ಚಟುವಟಿಕೆಯಲ್ಲಿ ಸಮಾಜದೊಳಗೆ ನಮ್ಮನ್ನು ಕಮಿಟ್ಮೆಂಟ್ ಇಟ್ಕೊಂಡು ತೊಡಗಿಸ್ಬೇಕಲ್ಲ. ಗಾಂಧೀಜಿ ಪ್ರಕಾರ ಹೇಳ್ತಾರೆ, ಒಬ್ಬ ಮಹತ್ವಂತ ಅಮ್ಮನ ಹೇಗೆ ನೋಡ್ಬೇಕಂದ್ರೆ ತಾಯಿಯಾಗಿ ನೋಡ್ಬೇಕು, ಆ ಮಗಳನ್ನು ಸದ್ಯಕ್ಕೆ ನನ್ನ ಸಹೋದರಿಯಾಗಿ ಮಗಳಾಗಿ ನೋಡ್ಬೇಕು. ಆ ಒಂದು ಭಾವನೆ ಮಹಾತ್ಮ ಗಾಂಧೀಜಿಗೆಲ್ಲ ಇತ್ತು. ಎಂದೂ ಸದ್ಯಕ್ಕೆ ನನ್ನ ದೃಷ್ಟಿ ಸದ್ಯಕ್ಕೆ ಕೆಟ್ಟ ಮನಸ್ಸಿನಾಗ ಸದ್ಯಕ್ಕೆ ಆ ಕೆಟ್ಟ ಭಾವನೆ ಬಂದಾಗ ಅದು ಹಿಂಸೆ ಅಂತ. ಅಷ್ಟು ನಾವು ಸ್ವಚ್ಛತೆಯಾಗಿ ಇಟ್ಟುಕೊಂಡಾಗ ಸಮಾಜದಲ್ಲಿ ಎಲ್ಲರಿಗೂ ನ್ಯಾಯವನ್ನು ಒದಗಿಸಿಕೊಡ್ಲಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥದ್ದು. ಯಾಕಂದ್ರೆ ನಾವು ಸದ್ಯಕ್ಕೆ ಮಹಿಳಾ ಕಾಲದಲ್ಲಿ ನಮ್ಮ ವಿದ್ಯಾರ್ಥಿ ಬಂದಾಗ ಲೈಕ್ ಹೀಗಾಗಿ ನಾವು 30 ವರ್ಷ ಮಹಿಳಾ ಕಾಲೇಜಾಗ ದಾಟಿ ಬರೋ ಸಣ್ಣ ಮಾತಲ್ಲ. ಹೀಗಾಗಿ ನಾವೆಲ್ಲ ನೋಡ್ತಾ ಇದ್ದೇವೆ ಎಷ್ಟೋ ಸಂದರ್ಭದಲ್ಲಿ ಕೆಲವಷ್ಟು ಮಕ್ಕಳಿಗೆ ನಾವು ಬೈತೇವೆ, ಇದು ಮಾಡ್ತೇವೆ, ಕೆಲವಷ್ಟು ತಿಳುವಳಿಕೆ ಇರೋದಿಲ್ಲ. ಅಂಥವ್ರಿಗೆಲ್ಲ ತಿಳಿ ಹೇಳಿ ಸಮಾಜದಲ್ಲಿ ಏನು ಅಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಈ ಸಮಾರಂಭದಲ್ಲಿ ನಮ್ಮೆಲ್ಲ ಹಿರಿಯರವ್ರ ಕುಟುಂಬ ನೋಡ್ರಲ್ಲ, ಇದು ನಾ ಯಾಕೆ ಅಂತಂದ್ರೆ ಬಹಳಷ್ಟು ನೋಡಿದ್ ನಾನು ಮೊದಲನೇ ವರ್ಷ ಎರಡನೇ ವರ್ಷ ಬರ್ತಾರೆ, ಆಮೇಲೆ ಯಾರು ಬರೋದಿಲ್ಲ. ಸಾಮಾನ್ಯವಾಗಿ ಏನು ಮಾಡ್ತೇವೆ ನಾವು ಮತ್ತೆ ತೀರ್ಕೊಂಡು ಕೂಡಲೇ ಒಂದು ವರ್ಷ ಮಾಡಿಬಿಡ್ತೇವೆ. ಬಟ್ ಇಲ್ಲಿ ಅವರ ರಾಮದುರ್ಗದಿಂದ ಅವ್ರ ಸಹೋದರ ಇಬ್ಬರು ಬಂದಾರ, ಅಳಿಯಂದ್ರ ಬಂದಾರ, ಮಗಳು ಬಂದಾರ. ಇದೇನಂದ್ರೆ ನಮ್ಮ ಅವರು ಸುಮಿತ್ರಾ ತಾಯಿಯ ಒಂದು ತ್ಯಾಗ, ಅವರ ಕೊಡುಗೆಯಿಂದ ನೀವೆಲ್ಲ ಸಂತೋಷದಿಂದ ಬಂದಿರಿ ಮತ್ತು ಯಾರು ಒತ್ತಾಯಕ್ಕೆ ಬಂದಿಲ್ಲ. ಈ ರೀತಿಯಾದಂಥ ಒಬ್ಬ ತಾಯಿ ನಮ್ಮ ಜೊತೆ ಇಲ್ಲೊಂದು ಸದ್ಯಕ್ಕೆ ಅವಳ ಒಂದು ಆತ್ಮಕ್ಕೆ ಶಾಂತಿ ಅಂದ್ರೆ ನಾವು ಶಾಂತಿ ಅನ್ನೋದು ನಾವೆಲ್ಲ ಎಡಪಂಥೀಯವರೆಲ್ಲ, ಆದ್ರೆ ಒಂದು ಅವಳು ಏನೋ ಒಂದು ಮಾಡಿದಂಥ ಒಂದು ನೆನಪುಗಳು ಮಾಡ್ದಲ್ಲ ಆ ಒಂದು ಆ ತಾಯಿ.
ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ. ನಾಚಬೇಡಿ ಹೆಂತನಕ್ಕೆ ತಲೆಯೆತ್ತಿ ನಿಲ್ಲಿರಿ, ನಾಚಬೇಡಿ ಹೆಂತನಕ್ಕೆ ತಲೆಯೆತ್ತಿ ನಿಲ್ಲಿರಿ. ನಾಚಬೇಕು ದುಡಿದವರು ಮನುಜಾತಿಗೆ ಸೇರದವರು, ನಾಚಬೇಕು ದುಡಿದವರು ಮನುಜಾತಿಗೆ ಸೇರದವರು. ದೂರಬೇಡಿ ಗಾಳಿಗೆ ಹೆಂತನದ ಘನತೆಯ, ದೂರಬೇಡಿ ಗಾಳಿಗೆ ಹೆಂತನದ ಘನತೆಯ. ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಕಡಿಮೆ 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 ಯಾರಿಗೆ. ಕತ್ತಲ ಏಕಾಂತದಲ್ಲಿ ಕಣ್ಣ ಹನಿ ಸಾಕವ್ವ, ಕತ್ತಲ.